ಗಣರಾಜ್ಯೋತ್ಸವ ತಿಳಿಹಾಸ್ಯ ಮಿಶ್ರಿತ ಭಾಷಣ. ವೇದಿಕೆಯ ಮೇಲಿರುವ ಅತಿಥಿಗಳೇ, ಗುರುಗಳೇ ಮತ್ತು ನನ್ನ ಪ್ರೀತಿಯ ಸ್ನೇಹಿತರೆ, ಮೊದಲಿಗೆ ಎಲ್ಲರಿಗೂ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ನಾನು ಮೈಕ್ ಮುಂದೆ ನಿಂತಿರೋದನ್ನು ನೋಡಿ ನಮ್ಮ ಟೀಚರ್ಸ್ಗೆ ಸ್ವಲ್ಪ ಟೆನ್ಷನ್ ಆಗಿರಬಹುದು, ಇವನು ಇವತ್ತು ಯಾರ ಮೇಲೆ ಕಂಪ್ಲೇಂಟ್ ಹೇಳಕ್ಕೆ ಬಂದಿದ್ದಾನಪ್ಪ ಅಂತ. <laughs> ಗಾಬರಿ ಪಡಬೇಡಿ ಸರ್, ಇವತ್ತು ನಾನು ಸೀರಿಯಸ್ ಆಗಿ ಭಾಷಣ ಮಾಡೋಕೆ ಬಂದಿದ್ದೇನೆ. ನಿಜ ಹೇಳ್ತೀನಿ ಕೇಳಿ, ಸಾಮಾನ್ಯವಾಗಿ ರಜೆ ದಿನ ಅಂದರೆ ನಾನು ಬೆಳಿಗ್ಗೆ 9 ಗಂಟೆಗೆ ಏಳೋದು. ಆದರೆ ಇವತ್ತು 7 ಗಂಟೆಗೆ ಸ್ನಾನ ಮಾಡಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದೇನೆ. ಇದಕ್ಕೆ ಎರಡು ಕಾರಣ. ಒಂದು, ನಮ್ಮ ದೇಶದ ಬಾವುಟದ ಮೇಲಿರೋ ಭಕ್ತಿ. ಎರಡನೇದು, ಕಾರ್ಯಕ್ರಮ ಮುಗಿದ ಮೇಲೆ ಸಿಗುತ್ತಲ್ಲ ಲಡ್ಡು, ಅದ್ರ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿನೇ. ಸ್ನೇಹಿತರೆ, 1950ರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂತು ಅನ್ನೋದು ನಮಗೆಲ್ಲ ಗೊತ್ತು. ಸಂವಿಧಾನ ನಮಗೆ ಮಾತನಾಡುವ ಹಕ್ಕು ಅಂದ್ರೆ ರೈಟ್ ಟು ಸ್ಪೀಚ್ ಅನ್ನ ಕೊಟ್ಟಿದೆ. ಆದ್ರೆ ಕ್ಲಾಸ್ ರೂಮಲ್ಲಿ ಪಾಠ ಮಾಡುವಾಗ ನಾನು ಮಾತಾಡಿದ್ರೆ ನಮ್ಮ ಮೇಷ್ಟ್ರು ಹೊರಗೆ ಕಳಿಸ್ತಾರೆ. ಸಂವಿಧಾನದಲ್ಲಿ ಸ್ವಾತಂತ್ರ್ಯದ ಹಕ್ಕು ಇದೆ, ಆದ್ರೆ ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ನಮಗೆ ಆ ಸ್ವಾತಂತ್ರ್ಯ ಸಿಗಲ್ಲ ನೋಡಿ. ಹಾಗಂತ ನನಗೆ ಬೇಜಾರಿಲ್ಲ, ಯಾಕಂದ್ರೆ ರೋಡ್ನಲ್ಲಿ ಟ್ರಾಫಿಕ್ ರೂಲ್ಸ್ ಇದ್ರೆ ಮಾತ್ರ ನಾವು ಸೇಫ್ ಆಗಿ ಮನೆಗೆ ಹೋಗೋಕೆ ಸಾಧ್ಯ. ಹಾಗೆ ನಮ್ಮ ಸ್ಕೂಲಲ್ಲಿ ರೂಲ್ಸ್ ಇದ್ರೆ ಮಾತ್ರ ನಾವು ಪಾಸ್ ಆಗೋಕೆ ಸಾಧ್ಯ. ಒಂದು ಕ್ರಿಕೆಟ್ ಮ್ಯಾಚ್ ಆಡೋಕೆ ಅಂಪೈರ್ ಎಷ್ಟು ಮುಖ್ಯವೋ ದೇಶ ನಡೆಸೋಕೆ ಸಂವಿಧಾನ ಅಷ್ಟೇ ಮುಖ್ಯ. ನಾನು ಕ್ಲಾಸ್ನಲ್ಲಿ ಎಷ್ಟೇ ತರಲೆ ಮಾಡಬಹುದು, ಆದ್ರೆ ದೇಶ ಅಂತ ಬಂದಾಗ ನಾನೊಬ್ಬ ಸಿನ್ಸಿಯರ್ ಸ್ಟೂಡೆಂಟು. ನಾವೆಲ್ಲರೂ ಚೆನ್ನಾಗಿ ಓದಿ ದೊಡ್ಡವರಾಗಿ ಈ ದೇಶಕ್ಕೆ ಒಳ್ಳೆ ಹೆಸರು ತರೋಣ. ಆಮೇಲೆ ಆಗಾಗ ಟೀಚರ್ ಹತ್ರ ಬೈಸಿಕೊಳ್ಳೋದು ಇದ್ದೇ ಇರುತ್ತೆ, ಅದು ಬೇರೆ ವಿಷಯ. ಇರಲಿ, ನನ್ನ ಮಾತನ್ನ ಕೇಳಿಸ್ಕೊಂಡಿದ್ದಕ್ಕೆ ಎಲ್ರಿಗೂ thanks. ಜೈ ಹಿಂದ್. ಲಾಡು ಮರಿಬೇಡಿ. ಹಾ, ಬಾಯ್.